ರಾಯರೇ ಗತಿಯು ನಮಗೆ, ವಾಯು ಸುಮತೋದ್ಧಾರ ಶ್ರೀ ರಾಘವೇಂದ್ರ ಗುರು ರಾಯರೇ ಗತಿಯು ನಮಗೆ.
ಆದ್ದರಿಂದ ಇದು ಮಧ್ವಾಚಾರ್ಯರ ಪರಂಪರೆ, ಟೀಕಾಕೃತ್ಪಾದರ ಪರಂಪರೆ, ಜಯತೀರ್ಥರ ಮಠ ಅದು ರಾಘವೇಂದ್ರ ಮಠ ಅಂತನ್ನುವುದನ್ನ ಸಿದ್ಧವಾಗ್ತಕ್ಕಂಥದ್ದಾಗತ್ತಾದ್ದರಿಂದ ಈ ಪರಂಪರೆಯಲ್ಲಿ ಜಯತೀರ್ಥರು ಮಧ್ವಾಚಾರ್ಯರು ಬಂದ ಪರಂಪರೆಯಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ವಿರಾಜಮಾನರಾಗಿದ್ದಾರೆ. ಮತ್ತೆ ಟೀಕಾಕೃತ್ಪಾದರು ರಚನೆ ಮಾಡಿರ್ತಕ್ಕಂತಹ ಗ್ರಂಥಗಳಿಗೆ ಟಿಪ್ಪಣಿಯನ್ನು ಬರೀತಕ್ಕವರಾಗಿ ಆ ವಿದ್ವತ್ ಪ್ರಪಂಚದಲ್ಲಿ ಟಿಪ್ಪಣ್ಯಾಚಾರ್ಯ ಚಕ್ರವರ್ತಿಗಳು ಅನ್ನತಕ್ಕಂತಹ ಕೀರ್ತಿಗೆ ಪಾತ್ರರಾಗಿದ್ದಾರೆ ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರು. ಹೀಗೆ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತನ್ನುವಂತೆ ಅವರ ಪಾಂಡಿತ್ಯ ಅನ್ನತಕ್ಕಂಥದ್ದು ಅದ್ಭುತವಾದದ್ದು ಅಂತನ್ನುವುದನ್ನು ತಿಳಿತಕ್ಕಂಥದ್ದಾಗುತ್ತೆ. ಒಬ್ಬ ಯತಿಗಳು ತಾವು ದೇಹತ್ಯಾಗವನ್ನು ಮಾಡಿದ ಮೇಲೆ ಆ ದೇಹತ್ಯಾಗವನ್ನು ಮಾಡಿರ್ತಕ್ಕಂತಹ ಆ ಯತಿಗಳ ಶರೀರವನ್ನು ಇಟ್ಟು ಅಲ್ಲಿ ಸಾಲಿಗ್ರಾಮ ಮೊದಲಾದವುಗಳ ಭಗವತ್ ಪ್ರತೀಕಗಳನ್ನು ಇಟ್ಟು ಮೇಲೆ ವೃಂದಾವನವನ್ನು ಇಟ್ಟು ಅದನ್ನು ವಿಶೇಷವಾದ ರೀತಿಯಲ್ಲಿ ಆ ಸಂಸ್ಕಾರಗಳನ್ನು ಮಾಡ್ತಾ ಅದರ ಆರಾಧನೆಯನ್ನು ಮಾಡತಕ್ಕವರಾಗುತ್ತಾರೆ. ಅದರಲ್ಲಿ ಮೊದಲಿಗರು ಭವಿಸಮೀರರಾಗಿರ್ತಕ್ಕಂತಹ ವಾದಿರಾಜ ಗುರು ಸಾರ್ವಭೌಮರು. ರಾಘವೇಂದ್ರ ಗುರು ಸಾರ್ವಭೌಮರ ಒಂದು ವೃಂದಾವನ ಪ್ರವೇಶ ಅನ್ನತಕ್ಕಂಥದ್ದನ್ನ ಇಷ್ಟು ಅಪರೂಪವಾದದ್ದು ಅಂತ ಎಲ್ಲರೂ ಕೂಡ ದಾಖಲೆ ಮಾಡುತ್ತಾರೆ. ಅದು ಯಾರೇ ಆಗಿರಬಹುದು, ರಘುತ್ತಮ ಸ್ವಾಮಿಗಳಾಗಿರಬಹುದು, ಯಾರೇ ದೊಡ್ಡ ದೊಡ್ಡ ಯತಿವರೇಣ್ಯರಾಗಿರಬಹುದು, ಅವರ ಪಾರ್ಥಿವ ಶರೀರ ಮತ್ತು ಸಾಮಾನ್ಯವಾದದ್ದಲ್ಲ, ಅತ್ಯಂತ ಪವಿತ್ರವಾದದ್ದು. ಆದ್ದರಿಂದ ಆದರೆ ಶರೀರದ ಅವಶೇಷಗಳನ್ನಿಟ್ಟು ಮಾಡೋದನ್ನ ಎಲ್ಲಿಯೂ ಕಂಡು ಬಂದಿಲ್ಲ. ಪ್ರವಾಹ ಬಂತು. ಪ್ರವಾಹ ಬಂದಾಗ ವೃಂದಾವನವನ್ನು ಸ್ಥಳಾಂತರ ಮಾಡಬೇಕು ಅಂತ ಒಂದು ಸನ್ನಿವೇಶ ಒದಗಿ ಬಂತು. ಮತ್ತೆ ಗುರು ಹಿರಿಯರೆಲ್ಲರೂ ಸೇರಿಕೊಂಡು ಆಗಬಹುದು, ವೃಂದಾವನ ಸ್ಥಳಾಂತರ ಮಾಡೋಣ ಅಂತ. ಇನ್ನ ರಾಘವೇಂದ್ರ ಸ್ವಾಮಿಗಳೆಂಥವರು, ರಾಘವೇಂದ್ರ ವಿಜಯದಲ್ಲಿ ಹೇಳ್ತಾರೆ, ಉಪೇಂದ್ರ ವಜ್ರಾಯುತ ಕಾಯ ಸಾರಹ ಅಂತಾರೆ. ಒಳ್ಳೆ ವಜ್ರಾಯುಧದಂತ ವಜ್ರ ಶರೀರ ನಮ್ಮ ರಾಘವೇಂದ್ರ ಸ್ವಾಮಿಗಳವರದಾದ್ದರಿಂದ ಪ್ರಾಣಾಯಾಮದ ಸಿದ್ಧಿ ಅವರಿಗೆ ಇತ್ತು. ಆದ್ದರಿಂದ ಆ ಪ್ರಾಣಾಯಾಮದ ಸಿದ್ಧಿಯಿಂದ ಇವತ್ತಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರು ಸಶರೀರರಾಗಿ ಆ ವೃಂದಾವನದಲ್ಲಿ ಇದ್ದುಕೊಂಡು ಸಜ್ಜನ ಪ್ರಪಂಚವನ್ನ ಅನುಗ್ರಹ ಮಾಡುವುದಕ್ಕೋಸ್ಕರವೇ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಮಂತ್ರಸಿದ್ಧಿಯ ಕ್ಷೇತ್ರದಲ್ಲಿ ನೆಲೆಗೊಂಡಿರ್ತಕ್ಕಂತಹವರಾಗಿದ್ದಾರೆ ಅಂತ.
ತುಂಬಾ ಅದ್ಭುತವಾಗಿದೆ ಆಚಾರ್ಯ ಈ ಪರಂಪರೆ.